ಇಷ್ಟು ಚಂದ ಚಂದ ವಿಡಿಯೋ ಮಾಡಕತ್ತೀವ್ರಿ ಫ್ರೆಂಡ್ಸ್, ನಾವೆಲ್ಲರೂ ನೋಡ್ಬೇಕು ನೋಡ್ರಿ ನೀವು, ಓಕೆನಾ? ನಮ್ಮ ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ಹೋಗಿ ನೋಡ್ರಿ.
पी सकता हूँ ना मैं?
ಹಾಂ, ಏ ಬೇಡ.
पी सकता हूँ ना?
डूम ना कले हंसता कैसा है, हंसता कैसा है, देखो तुम्हारा लड़का हाइक। वहाँ पे हो रखे जामुन एकदम मस्त काले काले, वहाँ जाके कौन तोड़ के लाएगा? तो सबको thank you बोलो, सबने आपको बहुत अच्छा बच्चा है बोला है, श्रेय बहुत सुंदर है बोला है, सबको thank you बोलो बोलो। ನೀ ಹುಲಿ ಮ್ಯಾಗ ಕಾಲಿಡು. ಹ್ಞೂ ಬಾ. ನೋಡಿ ಪೂರ ನೀರು ನೀರಾಗ್ಯದ ನೋಡ್ರಿ. ನೋಡ್ರಿ ಸಂತೋಷ್ ಏನೋ ಹೇಳ್ಬೇಕಲ್ಲ ತರ, ಏನಂದಿಶ್ರೀ ನೀನ ಈಗ?
ನಾವ್ರಿ ಒಂದು ಶಾರ್ಟ್ ವಿಡಿಯೋ ಮಾಡೀವಿ,
ಹ್ಮ್
ಹೊಸದೊಂದು ಸಾಂಗ್ ಬಂದಲ್ಲ ಬೆಂಗಾಲ್ ಬಂಗಾರಿ ಅಂತ ಹೇಳಿ.
ಏ ಚಿಕ್ಕು ಮಿಕ್ಕುನು ಮಾಡ್ಯಾರ, ನಿಂಗೆ ತೋರಿಸ್ತೀನಿ ನಿಂದ್ರಿ ಈಗ.
ಅಚ್ಚಾ, ಸೊ ಮಾಡೀವಿ, ಹೋರಿ ನಮ್ಮ ಚಾನಲ್ ನೋಡ್ರಿ, ವಿಸಿಟ್ ಮಾಡ್ರಿ.
ಹಾ
ನಮಗೇನ ಅಷ್ಟು ಬರಲ್ಲ, ಬಟ್ ಫಿರ್ ಬಿ ಟ್ರೈ ಮಾಡೀವಿ.
ಹ್ಮ್ ಶಾರ್ಟ್ ವಿಡಿಯೋದಾಗ ಹಾಕಿವದು ಮಸ್ತ್ ಬಂದದ್ರಿ, ಏಕ್ದಮ್ ಸೂಪರ್ ಸಖತ್ತಾಗಿ ಬಂದದ್ರಿ ಫ್ರೆಂಡ್ಸ್.
ಅದೇ.
ಹಂಗೆ ಆಮ್ಲೆಟ್ನು ಸಖತ್ತಾಗಿ ಆಲಕತ್ತಾವ್ರಿ ನಮ್ಮ ಮನ್ಯಾಗ.
Enemies. Shahrukh anime.
ಮಳಿ ನೋಡ್ರಿ, ಮಳಿ ಹೆಂಗ್ ಹೊಂಟದ ಈಗ ಮೂರುವರೆ ಅಲ್ಲತ್ತ ಟೈಮ. ನೀರ್ ಹೆಂಗ್ ತುಂಬ ನೋಡ್ರಿ ಈಗ. ನಮ್ಮ ಮನೆಗೆಲ್ಲ ನೀರ್ ನೀರಾಗ್ಯಾವ್ರಿ ಈಗ.
ನೀವು ನಮ್ಮ ಜೊತೆ ಬಿಸ್ಕೆಟ್.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs.
Yeah, good morning. Welcome to Ambika Santosh Kutumba blog.
ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ರಿ ಫ್ರೆಂಡ್ಸ್. ನೋಡ್ರಿ ಎರಡು ಕೋತಿಗಳು ಹ್ಯಾಂಗೆ ಮಕ್ಕೊಂಡವ. ಸೊ ಈಗ ಬಡ ಬಡ ಎಲ್ಲ ಹಾಸಿಗೆದು ಎಲ್ಲ ತೆಗಿಬೇಕು. ಇವ್ರಿಬ್ರು ಜಸ್ಟ್ ಎದ್ದಾರ. ನಾನು ಎದ್ ಕೇಸಿನ ನೋಡ್ರಿ ಚಾ ಕೆಟ್ಟ ಕೇಸಿಂದ್ರ ವಾಶ್ರೂಮ್ ಕದು ಹೋಗಿ ಬಂದೀನಿ. ಸೊ ಇವ್ರಿಬ್ರು ಸಾಬರಿಗ್ನು ಎಬ್ಸಿನಿ. ಇವತ್ತು ಮಂಗಳವಾರದ ಈಗ ಜಲ್ ಜಲ್ದಿ ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಪೂಜೆ ಅದು ಮಾಡ್ಕೊಂಡು ಸ್ವಲ್ಪ ಹೊರಗೆ ಹೋಗ್ಬೇಕಂತದ ರೀ.
Mummy, आज कौन सा डे है?
ಹೋಗ್ತೀವೋ ಹೋಗಲ್ಲ ಅದು ಭೀ ಇನ್ನೂ ಗೊತ್ತಿಲ್ಲ, ನೋಡ್ಬೇಕು ಇನ್ನ ಏನೇನಾಗ್ತದ.
सेवनटीन है।
ಇವೆಲ್ಲ ವೈಟ್ ಬಟ್ಟೆಗಳನ್ನ ಎಲ್ಲ ಗರಂ ನೀರಾಗಿ ನೆನೆ ಇಡ್ಬೇಕಲ್ಲತ್ತೀನಿ, ಭಾಳ ಹೊಲಸು ಮಾಡ್ಕೊಂಡು ಬಿಟ್ಟಾರ ಇಬ್ರು. ಆ್ಯಂಡ್ ರಾತ್ರಿ ಊಟ ಮಾಡಿದ ಭಾಂಡೆಗಳ್ನ ತೊಳೆದಿಲ್ಲ, ನಮ್ಮ ಪ್ಲೇಟ್ಸ್ಗಳೆಲ್ಲ ಹಾಗೆ ಕುಂತು ಬಿಟ್ಟಾವ. ಆ್ಯಂಡ್ ಇಲ್ಲಿ ನೋಡ್ರಿ ಚಾನು ರೆಡಿ ಆಗ್ಬಿಟ್ಟದ ಈಗ ಮಸ್ತನತ. ಈಗ ಹಾಲು ಗರಂ ಮಾಡಬೇಕು, ಹಾಲು ಇಟ್ಬಿಟ್ಟಿನಿ. ಮತ್ತು ಚಪಾತಿ ಉಳ್ದಿವಲ್ರಿ, ಅದಕ್ಕೆ ಒಂದಿಷ್ಟು ಈಗ ಮಾಲ್ದಿ ಮಾಡ್ಬೇಕಂತ ಕೇಸಿಂದ ನೋಡ್ರಿ ಅದನ್ನು ಮುರಿದ ಕೇಸಿಂದ ಇಟ್ಬಿಟ್ಟಿನಿ.
ಮಾಲ್ದಿ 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 ಮಾಲ್ದಿ.
ಮಾಲ್ದಿ ಮಾಲ್ದಿ ಮಾಡ್ಕತ್ತನ. ತೋ ಹೊರಗೆ ಏಕ್ದಮ್ ಮೌಸಮ್ ಜब ಬಿಸಿಲು ಬರ್ತದ, ಜब ತಣ್ಣಗಾಗ್ತದ, ಬಿಸಿಲು ಬರ್ತದ ತಣ್ಣಗಾಲತ್ತದ. ಆ್ಯಂಡ್ ನಿನ್ನಿದು ವಿಡಿಯೋ ಎಲ್ಲರಿಗೆ ಹೆಂಗೆ ಅನ್ನಿಸ್ತು ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನನಗೆ ಅದು ಭೀ ಹೇಳ್ರಿ. ಆ್ಯಂಡ್ ಇದು ಮನೆಯೆಲ್ಲ ಭಾಳ ಸ್ವಚ್ಛ ಮಾಡೋದ, ಭಾಳಷ್ಟು ಕೆಲಸ ಅದ. ಇಲ್ಲಿ ನೋಡ್ರಿ ಅಡ್ಡು ಹೆಂಗೆ ಮಾಡಕತ್ತ. ಏ ಹೇಳ್ರಿ ಜಲ್ದಿ. ನೋಡ್ರಿ ಈಗ ಚಾನು ರೆಡಿ ಆಯ್ತು. ಬರ್ರಿ ಈಗ ಚಾ ಕುಡಮೆ. ನಾ ಅಂತೂ ಒಂದೇ ರಸ್ ತಗೊಲತ್ತೀನಿ, ಇಬ್ರು ಸಾಬರೀಗ ಬಿಸ್ಕಿಟ್ ತಿಲ್ಲತ್ತಾರ. ಬಾರು ತೆಳಗೆ ಎದ್ದು ಜಲ್ದಿ.
ನೀವು ನಮ್ಮ
ನಿನಗೆ ಗೊತ್ತದಲ್ಲ ಬಿಸ್ಕಿಟ್ ತಿನ್ನಲ್ಲ ಅಂದಿಗೆಸೇನ.
ಸಣ್ಣ ಕುಸಕ್ಕೆ ಒಂದ್ಸರಿ ಒಂದ್ಸರಿ ಸಣ್ಣ ಕುಸ ನಮ್ಮ ಜೊತೆ ತಿನ್ನುವ.
ಹಾಂ ಸಣ್ಣ ಕೂಸಾಲಿ ಒಂದ್ಸಲ.
अरे ग्लूकोज बिस्किट खा सकते हो आप।
ನಾವಲ್ಲಪ್ಪ, ನನಗೆ ಇಷ್ಟ ಇಲ್ಲ.
ಈಗ ಇಲ್ಲಿ ಬರ್ದದ್ವಿ ಅವು ಏ ಅಪ್ಸರ ಕರೆಂಟ್ अरे भी वैसे ही है।
ಫಿಫ್ಟಿ ಫಿಫ್ಟಿ ಇಲ್ಲ ಕ್ರ್ಯಾಕ್ ಜಾಕ್ ಅದು ಇರ್ತದಲ್ರಿ, ಸಾಲ್ಟೆಡ್ ಇಟ್ಟಿದ್ದು ಅದು ಅಷ್ಟೇ ತಿಂತೀನಿ ನಾನು. ಹ್ಞೂ ಇಲ್ಲಿ ಬರ್ತದೆ.
ಈಗ अरे ग्लूकोज वाला है, वैसा ही ಇದು बीड़ी ಗ್ಲುಕೋಸ್ ಬಿಸ್ಕಿಟ್.
ನಾವಲ್ಲ ನಾವಲ್ಲ ವಲ್ಲ ಬರ್ತೀನಿ ರೀ ನೀವಿಬ್ರು.
ಈಗ ನೋಡ್ರಿ ಈಗ ಮಮ್ಮಿಗೆ ಬಟ್ಟಿ ಎಲ್ಲ ಹಿಂಡಿಕ ಇಟ್ಲ ಇಡ್ಲತ್ತಾಳ.
ಹ್ಞೂ ಬಡ ಬಡ ಈ ಬಟ್ಟೆ ಹಿಂದದಾಗಣ ಏನಂತಾರೆ, ಭಾಂಡೆ ತೊಳ್ಕೊಂಡು ಮನೆ ಇಟ್ಕೊಂಡು ಸ್ನಾನ ಮಾಡ್ಕೋತೀನಿ ಎಲ್ಲ.
ಮತ್ತೆ ಅಡ್ಗಿ?
ಅಡಿಗೆ ಆಮೇಗ.
ಓಕೆ.
ನಮ್ಮ ಇಕ್ಕು ಬರೇ ಊಟ ಚಿಂತಿ ನೋಡ್ರಿ, ಮತ್ತು ಅವ್ನಿಗೆ ಬೇರೆ ಯಾವುದು ಚಿಂತಿ ಇಲ್ಲ ನೋಡ್ರಿ.
ನೋಡ್ರಿ ಗೈಸ್, ಈಗ ಮಮ್ಮಿ ಈಗ ಭಾಂಡೆ ತೊಡ್ಲಿತ್ತಾಳ.
ಹ್ಞೂ ಈಗ ಬಡ ಬಡ ಬಿಸಿ ಈಗ ಭಾಂಡೆ ತೊಳ್ಕೊಂಬ್ರಿ. ಬಟ್ಟೆ ಮಷೀನಾಗ ಹಾಕ್ಬೇಕಂದ್ರೆ ನೆನಪು ನೋಡ್ರಿ. ಹಿಂಡಿ ಕೆಸಿನ ಇಟ್ಟೀನಿ. ನಮ್ಮ ಚಿಕ್ಕಣ್ಣ ಮೈ ತಕ್ಕೋಕ್ ಹೋಗ್ಯಾನ. ತೊಗೊಂಡ್ ಬಂದ ಬಳಿಕ ಮಷೀನ್ಯಾಗ ಹಾಕೋತೀನಿ ರೀ ಬಟ್ಟೆ. ಬಟ್ಟೆ ಮಷೀನ್ಯಾಗ ಹಾಕಿ ಮನೆ ಒರೆಸಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಗರ್ಮಿ ನೋಡ್ರಿ ಹೆಂಗದ. ಇವ ನೋಡಿ ಪೂರ ಮೂಗ್ನಾಗ ಮಾರಾಗೆ ತಂದಿರ್ತಾನೆ ನೋಡ್ರಿ. ನಮ್ದು ಇಬ್ರು ಸಾಬರೀಗ ಸ್ನಾನ ಮುಗಿಸ್ಕೊಂಡ್ರೆ, ಎಲ್ಲ ಮುಗಿಸ್ಕೊಂಡ್ರೆ ಈಗ ಓದ್ಕೋತ ಕುಂತಾರ. ಈಗ ನೀಬ್ರು ಓದ್ಕೋತ ಕುಂದ್ರಿ, ನಾ ಬಡ ಬಡ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ದಾಗ ಊಟ ಮಾಡಮಂತ, ಓಕೆನಾ? ಆ ಕೇಳ್ಸತ್ತದಿಲ್ಲ? ಬಿದ್ದ ಹ್ಯಾಂಗೆ ಹೋಳಿಗೆ ಬಿದ್ದ ನೆನಪದಲ್ಲ. ನಾವು ನಾ ಬರತ್ತನ ನೀವು ಏನಾನ ಫೋನ್ ಗಿನ್ ಟಚ್ ಹಿಡಿಬೇಕು ನೀವು. ನಿಮ್ಮಿಬ್ಬರು ಹಣಿಬಾ ಚಂದಿಲ್ಲ.
पैसे दे दो, मेरे को इसके कवर चाहिए।
ಎದ್ರ ಕವರ್ ಬೇಕು?
हाँ, इसका कवर चाहिए।
ಆಯಿತು, ನಾ ಕೊಡಿಸ್ತೀನಿ ತಗೋ. ಈಗ ಬೇಡ.
अभी अभी मैम को, अभी मैम देखेंगे मेरे को कॉपी गायब।
ಆಯ್ತು, ನಾ ಕೊಡಿಸ್ತೀನಿ ಅನ್ಬೇಕು, ಮುಗೀತು. ಜಸ್ಲಿನ್ ಅಂದ ಏನು ನಿನಗೆ?
हाँ,
ಆಯಿತು, ನಾ ಕೊಡಿಸ್ತೀನಿ ತಗೋ. ನೀ ಪೆಹ್ಲೆ ಕೆಲಸ ಮಾಡು.
अभी चाहिए।
ಈಗ ಹೋ ಆಕಿ ನೋಡ್ಲಕತ್ತ ಈಗ ಬಂದು ನೋಡಕತ್ತಾಳ. ನಿಮ್ಮ ಮ್ಯಾಮ್ ಹೊಂಟಾಳ ಇಲ್ಲ ಮನೆಗೆ? ಅಗೋ ಮಾಡೋದು ಕಲ್ತಾನೆ. ಚಿಕ್ಕಿ, ನಿನಗೆ ಹೇಳಕತ್ತೀನಿ, ನೆನ್ಪಿಟ್ಕೊ. ನೀವು ಫೋನ್ಗಿನ್ ಏನಾರ ಇಬ್ರು ಟಚ್ ಮಾಡ್ಬೇಕು. ನೀವು ಇಬ್ಬರು ಹಣೆ ಬಾರಿ ಚಂದಿಲ್ಲ. ಕಪ್ಪಾಗಿ ಓದ್ಕೋತ ಕುಂದರ್ರಿ. ಮನೆ ನೋಡ್ರಿ, ಎಲ್ಲ ಚಂದ ಕಸ ಗುಡ್ಸಿ ಮನೆ ಒರ್ಸಿ ನೀಟಾಗಿ ಶಿಸ್ತನತ ಮಾಡ್ಕೊಂಡ್ಬಿಟ್ಟಿನಿ ರೀ. ಇಷ್ಟು ನೋಡ್ರಿ, ಈಗ ಇಷ್ಟು ಸಾಫ್ ಮಾಡಿಟ್ಟಿನಿ. ನೀವು ಬಟ್ಟೆಗೆ ಒಣಗ್ಸಕ್ಕೆ ಹಾಕಿ ಸ್ನಾನ ಮಾಡ್ಕೊಂಬರ್ತಾ ಹೋಗಿ ಕೆಸಿನ್ರಿ. ಈಗ ಇವು ಬಿಳಿ ಬಟ್ಟೆ ಅವಲ್ಲ, ಇವಕ್ಕೆ ಚಂದನತ್ತ ಸ್ವಲ್ಪ ಬಿಸಿನೀರಾಗ ನೆನೆ ಇಡ್ತೀನಿ. ಯಾಕೋ ಬೊಕ್ಕಳು ಹೊಲ್ಸಾಗ್ಬಿಟ್ಟಾವ ಟ್ಯಾವೆಲ್ ಗೀವೆಲ್ಗಳು, ಇಬ್ಬರು ಟಿ ಶರ್ಟ್ಗಳು. ಸ್ವಲ್ಪ ಬಿಸಿನೀರಾಗ ಹಾಕ್ಬಿಡ್ತೀನಿ. ಭಾಂಡೆ ಎಲ್ಲ ತೊಳೆದ ಕೆಸ ನೀಟಾಗಿ ಮ್ಯಾಗ ಇಟ್ಬಿಟ್ಟು ನೋಡ್ರಿ. ಊಟ ಎಲ್ಲ ತೆಗೆದು ಕೆಸಿಂದ್ರ ಹೊರಗೆ ಇಟ್ಬಿಟ್ಟಿನಿ. ಹಾಲನ್ನು ಕಾಸ್ಕೊಂಡ್ಬಿಟ್ಟಿನಿ, ರೈಸ್ ತೆಗೆದಿಟ್ಟಿನಿ, ಪಲ್ಯ ತೆಗೆದಿಟ್ಟಿನಿ. ಈಗ ಸರ ಸರ ಸ್ನಾನ ಮಾಡ್ಕೊಂಬರ್ತೀನಿ ರೀ ನಾ ಹೋಗಿ. ಹಾಲತ್ ನೋಡ್ರಿ, ಹಾಲತ್ ಹೆಂಗಾಗ್ಯದ ಈಗ. ನೀರು ನೀರು ಬಿಡ್ಲಕತ್ತದ. ಮತ್ತು ಇವು ಬ ಮಡ್ಚಿ ಬಟ್ಟೆ ಅವ ನೋಡ್ರಿ ಫ್ರೆಂಡ್ಸ್. ಮಡ್ಚಿ ಬಟ್ಟೆ ಹೆಂಗೆ ಮಾಡಿ ಇಟ್ಬಿಟ್ಟಾರ ನೋಡ್ರಿ. ಏನು ಹೇಳ್ಬೇಕ್ರಿ ಹೇಳಿ ನೋಡಮ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ಲತ್ತಾಳ.
ಹ್ಞೂ
ದೇವರಿಗೆ ರೆಡಿ ಮಾಡ್ಲತ್ತಾಳ ಮಮ್ಮಿ. ನೋಡಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಆಗೈತೆ ಪೂಜೆ.
ನೋಡ್ರಿ, ನಂದು ಈಗ ಪೂಜಾದು ಆಯ್ತು. ಈಗ ಶಿಸ್ತನತ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಕತ್ತಿ ನೋಡ್ರಿ. ಈಗ ಹಶುವಾಗದಲ್ಲ ತರ ಬಡ ಬಡ ಈಗ ಚಪಾತಿ ಲಟಾಸ್ ಕೊಟ್ಟು ಬಿಡ್ತೀನಿ ಅವ್ರಿಗೆ ಇಬ್ಬರಿಗೆ.
अबे ये तो ये है
ಇವೇನೋ ನಾರುಟೋ ಮಾಡ್ಲತ್ತಾನಂತ, ಇವೇನೋ ಘಾರುಟೋ ಮಾಡ್ಲಕತ್ತಾನಂತ.
ना, ये ಅಣ್ಣ ನನ್ನ ಕಲೆಕ್ಷನ್ ನೋಡ್ಲತ್ತಾನ.
ಹ್ಞೂ
फालतू कलेक्शन ಏ ಇದಾಗ ನನ್ ನಾಟೋ भी ಅವ, ಪಿಕಾಚು भी ಅವ, ಗೋಲ್ಡನ್ भी ಅವ.
ನೋಡ್ರಿ ಕಾರ್ಡ್ಸ್.
ಆ ಫಾಲ್ತು ಮದು ಬೋಲ್ತೀವೋ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ. ಹ್ಮ್ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಈಗ ಫುಲ್ಕೆ ನಡ್ದವ್ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇನ್ನ ಕಡಿ ಅದ ರೀ, ರೈಸ್ ಅದಲ್ರಿ, ಮತ್ತು ಮಾಲ್ದಿ ಮಾಡ್ಕೊಂಡ್ ಬಿಟ್ಟಿನಿ. ಮತ್ತಂದ್ರೆ ಈ ಫುಲ್ಕೆ ಈಗ ಬಿಸಿ ಬಿಸಿ ನಡ್ದವ. ಸೊ ಬರ್ರಿ ಊಟಕ್ಕ. ಫುಲ್ಕೆ ಹಂಗೆ ಉಬ್ಲತ್ತವ ನೋಡಿ. ನೋಡ್ರಿ ಈಗ ಊಟ ಮಾಡಕತ್ತೀವಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಮಿ. ಆಸ್ it is ಅದೇ ಫುಲ್ಕೆ ಮಾಡ್ಕೊಂಡಿನ್ರಿ, ಮಾಲ್ದಿ ಮತ್ತಂದ್ರೆ ಕಡಿ ಅದ, ರೈಸ್ ಅದ ರೀ. ಈಗ ಬರ್ರಿ ಊಟ ಮಾಡಮಿ.
ಮಮ್ಮಿ, ನಂಗೆ ಫಸ್ಟ್ ಮಾಲ್ದಿ ಕೊಡು.
ಆಯ್ತು, ನಿಂಗೆ ಏನು ತಿನ್ನೋದ ತಿನ್ನು. ನಾವು ಮಲ್ಕೊಂಡಿದ್ ನೋಡ್ರಿ ಫ್ರೆಂಡ್ಸ, ಚಿಕ್ಕು ಮಕ್ಕು ಹಿಂಗೆ ತಳಗ ಮಕ್ಕೊಂಡ್ರ ಮಳೆ ಅಂದ್ರೆ ಮಳೆ ಹೊಂಟದ್ರಿ ಹೊರಗೆ. ಮಳೆ ಹೊಂಟದ್ರಿ ಫ್ರೆಂಡ್ಸ್ ಜಗ್ಗಿ ಹೊರಗೆ. ಇವರಿಬ್ರು ಮಕ್ಕೊಂಡಾರ ಈಗ. ಈಗ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಮೂರುವರೆ ಆಗ್ಲಕತ್ತದ್ರಿ. ಒಂದು ಫುಲ್ ಕತ್ತಲಾಗ್ಯದ ನೋಡ್ರಿ ಈಗ ಮನ್ಯಾಗ. ಈಗ ಫುಲ್ಲು ಗಡಗಡ ಗುಡುಗುಡು ಅಲ್ಲಕತ್ತದ್ರಿ ಈಗ. ಇಲ್ಲಿ ನೋಡ್ರಿ, ನಮ್ಮ ಕಿಚನ್ನಾಗೆಲ್ಲ ಫುಲ್ಲು ನೀರು ನೀರು ಆಗ್ಬಿಟ್ಟವ್ರಿ ಈಗ. ಮಳೆ ಮಾತ್ರ ಜಗ್ಗಿ ಹೊಂಟದ್ರಿ ಈಗ. ಅಯ್ಯೋ, ಇಲ್ಲಿ ನೋಡ್ರಿ ನೀರು ಹೆಂಗೆ ತುಂಬ್ಯಾವಾಗ. ಇಲ್ಲಿ ನೋಡ್ರಿ ನೀರು. ನೋಡ್ರಿ ಈಗ ಇಬ್ರು ಸಾಬರೀಗ ಮಕ್ಕೊಂಡೆದ್ದಾರ, ನಿದ್ದಿ ಕಣ್ಣಾಗೆ ಮುಖದ ತೊಳ್ಕೊಂಡು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ ಇಬ್ರು. ಈಗ ಕಿಲ್ ಕೇಳು, ತೊಳಗ ನೀರು ಪೂರಾ ಗಲೀಜ್ ಗಲೀಜ್ ಆಗ್ಯದ. ಏನು ಹೇಳ್ತೀನಿ ಚಿಕ್ಕು, ಒಂದ್ ಕಡೆ ನಿಂದ ಹಾಟ್ ಹೋರ್ ನೋಡಿ. ಏನು ಹೇಳ್ತೀನಿ ಏನು ಹೇಳ್ತೀನಿ ಕೆಸದಿಲ್ಲ, ಬಿಲ್ಕುಲ್ ಚಾವ್ ಮಾಡಬೇಡ ನೋಡ್ರಿ. ಪೂರಾ ಅಲ್ಲಿ ಪೂರಾ ನೀರು ನಿಂತು ಬಿಟ್ಟಾವ. ಆ ಚಲೋ ಹೋರಿ. ಮೌಸಮ್ ನೋಡ್ರಿ ಪೂರಾ. ಇಲ್ಲಿ ನೋಡ್ರಿ ಇವ್ರೀಗ ಗಲೀಜ್ ನೀರ ಹೆಂಗೆ ಆಡಕತ್ತಾರಾಗ. ಅಲ್ಲಿ ನೋಡ್ರಿ ನೀರು ಹೆಂಗೆ ಹೊಲತ್ತಾವ. ನಮ್ದು ಇಬ್ರು ಸಾಬರ್ ಹೋದ್ರಿ. ಹಾಸಿಗೆನೂ ಮಡ್ಚಿಡ್ಲಕತ್ತೀನಿ ಈಗ ಚಂದನ ಅಥವಾ ಮಡ್ಚಿಟ್ಬಿಟ್ಟಿನಿ ಬೆಡ್ ಜಾಡಿಸ್ಕೆಸೇನ್ರೆ. ನಾನು ಒಂದು ಸ್ವಲ್ಪ ಮುಖ ತೊಳ್ಕೊಂಡು ನಿದ್ದಿರೇನ ಮಾಡಿಲ್ರಿ, ಮುನ್ಕೋಬೇಕಂತ ಭಾಳ ಕೋಶಿಶ್ ಮಾಡ್ದೆ. ಇಲ್ಲಾಂದ್ರೆ ಹಾಗೆ ಟಿ ಶರ್ಟ್ ಚೇಂಜ್ ಮಾಡ್ಕೇಸಿನ ಸ್ವಲ್ಪ ಆರ್ತಿ ಭಾಬಿ ಬಲ್ ಹೋಗಿ ಬರ್ತೀನಿ. ಅವ್ರಿಗೆ ಎರಡು ಟಿಫಿನ್ ಕೊಟ್ಟು ಬರ್ತೀನಿ, ಒಂದು ಶಾವ್ಗಿ ಕೇಳಾರ ಒಂದು ಶಾವ್ಗಿ ಕೊಟ್ಟು ಕೇಸಿಂದ್ರ ಬರ್ತೀನಿ. ಯಾಕಂದ್ರೆ ಇದ್ರ ದಿನ ಅವ್ರ ಮನೆ ಫಂಕ್ಷನ್ ಅದ. ಡೇಟ್ ಏನೋ ಅಂದ್ರೆ ನೋಡಪ್ಪ ನೆನ್ಪಾರ್ದ, ನಾ ಆಮೇಲೆ ಹೇಳ್ತೀನಿ ರೀ ನಿಮಗೆ. ತೊ ಬಡ ಬಡ ಹೋಗಿ ಕೊಟ್ಟು ಬರೋ. ಅಲ್ಲಿ ಕೆಳಗಿನ ಗಲೀಜು ನೀರು ನೋಡಿ ನನಗೆ ಎದೆ ಚಲ್ಲಲ್ಲಕತ್ತದ್ರಿ ಫ್ರೆಂಡ್ಸ್.
ನೋಡ್ರಿ ಟಿಫಿನ್ ತುಂಬ ಈಗ ಶಾವ್ಗೆ ಹಾಕೊಂಡು ಆರ್ತಿ ಭಾವಿಗೆ ಒಯ್ದು ಕೊಡ್ಲತ್ತೀನಿ. ಮತ್ತು ನಿಮ್ದು ಇಬ್ಬರು ಸಾಬರಲ್ಲಿ ನೋಡ್ರಿ ಇಲ್ಲಿ ಹೊಳೆ ಬಂದ್ಬಿಟ್ಟಾರ. ಯಾಕಂದ್ರೆ ತಳಗ ಪಾರ್ಗಳು ನೀರು ಸಿಡಿಸ್ಲತ್ತಾವಂತ ಹೊಳೆ ಬಂದ್ಬಿಟ್ರ ಬ್ಯಾಗದು ಎಲ್ಲ ಎತ್ತಿಟ್ಟಾರ. ಈಗ ನಾನು ಮಾಡ್ತೀನಿ, ಜಲ್ ಜಲ್ದಿ ಕರ್ಕೊಂಡು ಒಯ್ದು ಕೇಸ ಗೇಟ್ ತನ ಬಿಟ್ಟು ಆಮ್ಯಾಗ ಆರ್ತಿ ಭಾವಿ ಬಲ್ ಹೋಗ್ತೀನಿ ರೀ. ಸಾವ್ಕಾಸ ಬಾ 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 ಸಾವ್ಕಾಸ ಬಾ. ಅದ್ರ ಮ್ಯಾಗ ಕಾಲಿಡು, ಕೀ ಇದ್ರ ಮ್ಯಾಗ ಇಡು, ಕೀ ಇದ್ರ ಮ್ಯಾಗ ಕಕ್ಕಿದ್ರ ಮ್ಯಾಗ ಕಾಲಿಡು.
अरे चलो मैं जल्दी जल्दी चल।
ಹ್ಞೂ ಇಡು ಬಾ. ಹ್ಞೂ ನಡಿ ಜಲ್ದಿ ಜಲ್ದಿ ಸಾವ್ಕಾಸ. ಈ ಕಡೆ ಬಾ, ಈ ಕಡೆ ಬರ್ತೀಯನ? ಆ ಕಡೆ ದಾಟ್ತಿ, ಈ ಕಡೆ ಬಾ ಸುಮ್ಮ. ಚಿಕ್ಕ ಬಾರು, ಬಾ ಜಲ್ದಿ ಜಲ್ದಿ ಬಾ.
पैर पैर वैर नहीं रख रहा।
ಎಲ್ಲಿ ಅಲ್ಲಿ ಎಲ್ಲಿ ನೀರು ಅಲ್ಲತ್ತದ ನಡ್ರಿ. ಇಲ್ಲಿ ಇದ್ರ ಮ್ಯಾಗ ಇಡು. ಜಂಪ್ ಹೊಡಿತಲೆ ಇದ್ರ ಮ್ಯಾಗ ಇಡು ಸಾವ್ಕಾಸ.
अरे कहाँ किस पे?
ಕಿದ್ರ ಮ್ಯಾಗ ಕಿದ್ರ ಮ್ಯಾಗ ಈಗ इधर दरवाजा ही देख रहा है। हाँ? ओए छोटे अग्रवाल, तू सो रहा था, तू सो रहा था। ओए गुंडी, ए गुंडी, तू सो रही थी, तू सो रही थी। हईश आई गुंडा, आई कुल्ली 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 कुड़ी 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 कुड़ी। हाय ओ ना वो ना सो रहा था, तू सो रहा था। ಗುಂಡೆ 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 ಗುಂಡೆ. ಈಗ ಹೆಂಗೆ ಮಾಡ್ತಾನೆ ನೋಡಿ. ಗುಂಡೆ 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 ಗುಂಡೆ. पेट दिख रहा है छोटे अग्रवाल का तो। ಮಾಮ್ ಗಲೆ ಮಾಮ್ ಗಲೆ ಮಾಮ್ ಗಲೆ ಹೆಂಗೆ ಆಡ್ತಾರೆ ನೋಡ್ರಿ. ಮಾಮ್ ಗಲೆ. तुम्हारी अम्मा को लग रहा था तो सो रहा है, लेकिन तो सो नहीं रहा था। ನೋಡ್ರಿ, ಹ್ಮ್ ನೋಡ್ರಿ, ಹ್ಮ್ ಮಾಮ್ ಗಲೆ. ಎಷ್ಟು ಪೀಕೆ ही आई हूँ मैं पानी. ಆರತಿ ಭಾಬಿ ಅಲ್ಲಿ ಕಿಚನ್ನಾಗ ಕೆಲಸ ಮಾಡಕತ್ತಾರ್ರಿ. ಭಾಂಡದು ತೊಳಿಲಿಕತ್ತಾಳ. ಇವ ಮಹಾರಾಜ ಎದ್ದಾನೀಗ. महाराजा, तुम महाराजा हो, किधर के हो, किधर के महाराजा हो, किधर के किधर के महाराजा हो, किधर के किधर के। हटाओ इसको, उंगली हटा, उंगली नो नो नो, उंगली नहीं, उंगली नहीं, उंगली नहीं। सब कमेंट में बोल रहे श्रेय बेबी बहुत सुंदर है। Thank you बोलो सबको, सबको thank you. हाय कर दो सबको, सबको हाय कर दो। हाय फ्रेंड्स, कैसे हो? मेरा नाम ही है छोटा अग्रवाल, मेरा नाम ही है श्रेय। बोलो बोलो बोलो, thank you thank you. Hi friends. Shrey गुंडी। अब मन नहीं है, अब वीडियो को देखने का मन है, गाड़ियों को देखने का मन है। ಇಲ್ಲಿ ತಳಗ್ ನಿಂತ್ ಇಲ್ಲಿ ಮ್ಯಾಗ ನಿಂತ್ಗೆಸ ಎಲ್ಲ ಕಾರ ಗಾಡಿಗಳು ನೋಡ್ಕೋತ ಕುಂತ ನೋಡ್ರಿ ಅವ. ಮಸ್ತ್ ಗಾಡಿ ನೋಡ್ಲಕತ್ತ ನಿಂತ್ಗೆಸೇನ. ಗಾಡಿ ನೋಡತ್ತಿದ್ ನೀನು ಆಶ್ರಯ, ಗಾಡಿ ನೋಡತ್ತಿದ್ ನೀನು. ಏ डिस्टर्ब मत करो भाई। भाभी ये तो पेड़ कैसे टूट गया देखो वो।
अभी बीच में आए तो वो वो हुई थी ना।
ये जामुन का पेड़ है देखो, जामुन का पेड़ है देखो, उस पर कितने सारे जामुन लग रहे हैं देखो देखो।
पता है जामुन लगे।
ನಮ್ಮ ಚಿಕ್ಕ ಮಿಕ್ಕೊಂಡು ಟ್ಯೂಷನ್ ಅದ ಗೊತ್ತದ ರೀ, ಕಾಕದ ನೋಡ್ರಿ.
वो सामने वाला घर है ना,
वो ಅದಕ್ಕೆ वो खिड़की से दिख रही है ना, उसके नीचे वाला, लेकिन वो पूरा उनका ही है।
हम्म, उसके नीचे वाला है।
लेकिन वो सब ने उन्होंने उन्होंने बेच दिया, जैसे एक एक फ्लोर एक एक फ्लोर था ना, नीचे उनका ये पहले वो सारे रहते थे ना शायद।
अच्छा। हम्म।
पापा से परेशान हो गई है तुम्हारी मम्मी, हैं? हाँ श्रेय, तुम्हारे पापा से तुम्हारी मम्मी परेशान हो गई है, हाँ बोलो। ಇವ್ರು ನೋಡಿ ಎಷ್ಟು जुगाड़ ಮಾಡಿ कैसे के ನೋಡಿ ಫ್ಯಾನ್। भाभी मैं सच बताती हूँ, इतना डर लगता है तुम्हारा फैन देख के। हूँ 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 कौवा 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 कौवा। सो जाओ आप, सो जाओ थोड़ी देर, जाऊंगी मैं। बाय श्रेय, बाय श्रेय, मैं जाऊंगी घर। श्रेय मैं घर नहीं जाऊँ, तुम्हारे घर पे रहूँ? ಹೆಂಗೆ ಮಾತಾಡ್ತಾ ನೋಡ್ರಿ ಅವ, ನಾಯಿ ಅಂತ ನಾಯಿ। मैं नहीं जाऊँ, यहीं बैठूँ, मैं घर जाऊंगी। भैया आएंगे दोनों ट्यूशन से, दोनों भैया आएंगे। हूँ भैया आएंगे भैया। बाय बाय श्रेय, बाय। भाभी मैं जैसे जैसे बात करूँ ना, हाँ हूँ कर रहा है कैसा देखना। हाँ ಹೊಳ್ಳಿ ಮನಿ ಮಳಿ ಅಂದ್ರೆ ಮಳಿ ಹೊಂಟತ್ ನೋಡ್ರಿ. ಈಗ ಮನಿಗೆ ಹೋಗ್ಬೇಕತ್ ಕೇಸಿನ ನಿಂತಿನಿಲ್ ಗಿಡದ ಬುಡಕೆ ಭಾಬಿಯವ್ರ ಮನಿ ಬಲ್ಲೆ ಈಗ ಇಳ್ದೀನ್ರಿ. ನಡ್ ಹಿಂಗೆ ಮಳೆಗೆ ಓಡಾಮ್ ಈಗ ಮನಿಗೆ ಬಡ ಬಡ. ಇಲ್ಲಿ ನೋಡ್ರಿ ಮಳೆ ಫುಲ್ ತೊಯ್ಸ್ಕೊಂಡ್ ಬಂದೀವಿ ನೋಡ್ರಿ. ಈಗ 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 ಇವರು ಈಗ ತಲಿ ಮ್ಯಾಗ ಬ್ಯಾಗ್ ಇಟ್ಕೊಂಡ್ ಬಿಟ್ಟ ನೀವ ಈಗ.
ಮಮ್ಮಿ ನಾನೇ ತೋರಿಸ್ಕೊಂಡಿಲ್ಲ, ಯಾಕಂದ್ರ ನಾನು ವಾಟರ್ ಪ್ರೂಫ್ ಬ್ಯಾಗ್ ಅದ. ಮಮ್ಮಿ ನನಗ್ ನನಗ್ ಬೇರೆ
ಹಾ
ನೋಡ್ರಿ ಮಮ್ಮಿ ಹಂಗ ಓಡ್ಕೊಂಡ್ ಬರ್ಲತ್ತಿ ಇವ ಬಿ.
ಏ ಎರಡು ನಿಮಿಷ ನಿಂದ್ರಿ, ಪೂರ ಒಣಗೋತದ ಫ್ಯಾನಿನ ಗಾಳ್ಯಾಗ ಈಗ.
ಹಾ ಹಾ ಬೇ ದೋ ಮಿನಿಟ್ ಮೇ ಸುಖ ಜಾಯೇಗಾ.
ಹೌದು ಎರಡು ನಿಮಿಷನಾಗ ಒಣಗ್ತದ.
ನನ್ ವಾಟರ್ ಪ್ರೂಫ್ ಬ್ಯಾಗ್ ಅದ, ಅದಕ್ಕೆ ನಾ ಮ್ಯಾಲ ಇಟ್ಕೊಂಡ, ನನಗೇನು ಆಗಿಲ್ಲ.
ಹ್ಞೂ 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 ಯಾಕೆ ಓಣ ಏನಾಯ್ತು? ಹಾಂ ಏನಾಯ್ತು? ಹೌದು ಮಳೆ ಬಂದು ಫುಲ್ ತೊಯ್ಸ್ಕೊಂಡ್ರ ಮಸ್ತ್ ಅನ್ನತ್ತ, ಟೇಸ್ಟಿ ಟೇಸ್ಟಿ ಆದಂತ.
दस चार तो करने हैं, दस चार तो करने हैं,
ಹೌದು ಮಾಡು. ಇವತ್ತರ ಮಳಿ ಹೊಂಟದ, ಎಲ್ಲಿ ಹೋಗಪ್ಲೇ ಇಲ್ಲ ಬರಪ್ಲೇ ಇಲ್ಲ ಹೊರಗೆ, ಎಲ್ಲಿ ಮಳಿ ಹೊಂಟದ. ಈಗ ಕೂಲರ್ ಹಚ್ಚಿವ್ರಿ, ಫ್ಯಾನ್ ಹಚ್ಚು ಅಂದ್ರೆ ಬಿ ಹೆಂಗ ಅಲಸ್ಲತ್ತ. ಗರ್ಮಿ ಹೆಂಗದ ದಿಲ್ಲಿ ಗರ್ಮಿ, ಇಷ್ಟು ಮಳೆ ಬಿ ಧಗ್ ಧಗ್ ಅಲ್ಲಕತ್ತದ, ಉಬಾರ್ ಉಬಾರ್ ಅಲ್ಲತ್ತದ್ರಿ ಫುಲ್ ಎಕ್ದಮ್. ಹೌದಿಲ್ಲ? ಆಯ್ತು ಈಗ ನೀವು ಮಸ್ತ್ ಅನ್ನತ್ತ ಇಬ್ರು ಈಗ ತಿನ್ರಿ ಜಲ್ದಿ ಜಲ್ದಿ. ತಿಂದು ಏನು ಮಾಡ್ತೀರಿ ಇಬ್ರು? ಓದ್ಕೋತ ಕುಂತು ಬಿಡ್ರಿ, ಓಕೆನಾ? ಆ ಮನೆಗೆ ದಿವ್ಸ ಬಟ್ಟಿ ಬಿದ್ದಾವ, ನಾನು ಒಂದಿವ್ಸ ಬಟ್ಟಿ ಸೆಟ್ ಮಾಡ್ಕೋತೀನಿ, ಹಾಂ ಅಡುಗೆ ಮಾಡ್ಕೋತೀನಿ, ಓಕೆನಾ? ನಮ್ಮ ಚಿಕ್ಕಿಂದ ಎಷ್ಟು ನಾಟಕ ನಡೆದ ನೋಡ್ರಿ. ಅವ ಈಗ ಒಂದು ಸ್ವಲ್ಪ ಇಟ್ಲ ಉಳ್ದಿತ್ತು, ಅದಕ್ಕೆ ರೋಲ್ ಮಾಡ್ಕೊಂಡು ಒಂದು ಚಪಾತಿ ಇತ್ತು ತೊಗೊಂಡು ತಿನ್ನತ್ತ. ನೀವು ಅವನಿಗೆ ಅವಾಗಿನ ಹಿಡಿದು ಹಂಗಸ್ಲತ್ತಾನ. ಚಿಕ್ಕಿ ಊಟಕ್ಕೆಲ್ಲ ನೋಡ, ಊಟಕ್ಕೆಲ್ಲ ಹಂಗೆ ಮಾಡಬಾರ್ದು ಮಮ್ಮ. ಮಿಕ್ಕು
ನಂಗೆ ಮಾಡಲಾಗಿದೆ ಹಂಗೆ ಹಾಕೊಂಡೆ ಎಲ್ಲ ಕಡೆ
ಚಿಕ್ಕಿ ಹೊಡಿತಿ ನೋಡಿ ನಿನಗ. ಊಟಕ್ಕೆ ಯಾವಾಗ್ಲೂ ಹಿಂಗೆ ನಗಬಾರ್ದು. ಅದಕ್ಕೆ ನೀ ಹಿಂಗಿದ್ದಲ್ಲೇ ದನ ಕೈ ನೀ, ಅದಕ್ಕೆ ಹಿಂಗಿದೆ ನೋಡೋದು. ಸಿಕ್ಕಿದೆಲ್ಲ ತಿಂತಾನವ ಚಂದ.
ಸಿಕ್ಕದಲ್ಲ
ಅಂದ್ರೆ ಊಟದಾಗ ಯಾವ್ದ್ರ ವಲ್ಲ ಅಂತಾನ ಅವನು. ಇದು ನೋಡ್ರಿ, ಇದು ಜೊಯ್, ಇದು ಜೊಯ್, ಇದು ಇಟ್ಟೇ ಇರ್ತದ ನೋಡ್ರಿ ಯಾವಾಗ ನೋಡಿದಾಗ.
ನೋಡ್ರಿ ಫ್ರೆಂಡ್, ನಮ್ಮ ತಮ್ಮ ಸಿಕ್ಕಿದೆಲ್ಲ ತಿಂತಾನ
ಸಿಕ್ಕಿದಲ್ಲ ಅಂದ್ರೆ ಊಟದಾಗ ಒಲ್ ಅಂತನವ ಎದಕರೆ ನಿನ್ನಂಗ.
अच्छा
ಇವನಿಗೆ ಒಂದ್ ಜ್ವರನೂ ರೊಟ್ಟಿ ಸುಡ್ಬಾರ್ದ್ರಿ, ಒಂದ್ ತಟ್ಟಕ್ ಬಿ ಅದಕ್ಕೂ ತೆಗದ್ ಕೆಸಿನ ಉಣ್ತಾನ್ರಿ ಇವ.
ಮುಂಜಾನೆ ಏನ್
ನಾಳೆ ಕಿಲ್ ಕೇಳಿ, ನಾಳೆಗೆ ನಿನ್ ಹೆಂಡತಿ ಬರ್ತಾಳ ನೋಡಿ, ನಿಮ್ಮ ಪಪ್ಪ ಹೆಂಗನಲ್ಲ, ನಮ್ಮ ಅವ್ವ ಬಿಸಿ ಬಿಸಿ ರೊಟ್ಟಿ ಹೆಂಚು ಮ್ಯಾಗಿನ್ ತೆಗೆದು ಕೊಡ್ತೀವಿ ಅಂತ ಕೇಸಿ ಈಗ ಹೆಂಗ್ ಮಾಡ್ತಾರ ನಿಮ್ಮ ಪಪ್ಪ? ಗಪ್ಪಾಗ ಉಣ್ತಾರಿಲ್ಲ ತೋ ಬೆಟ್ಟ. ನಾಳೆಗೆ ನಿಂದು ಮದಿ ಆತದ ನೋಡು, ಅವಾಗ ನೀರೇ ಗಪ್ಪಾಗ ಮುಚ್ಕೊಂಡು ಉಣ್ಬೇಕಾಗ್ತದ.
कुछ हुआ ना, मैं पता क्या करूंगा?
ಡಿಜಿಟಲ್ ಜಮಾನದಾಗ ಬರ್ತಾಳ ನಿನ್ ಹೆಂಡತಿ.
ट्रेन की टिकट बुक करूंगा
ಕೇಳಿ ಕೇಳು, ಪೂರಾ ನಿನ್ ಹೆಂಡತಿ ಬರ್ಬೇಕಂದ್ರೆ ಕಮ್ಸೆ ಕಮ್ ಇನ್ನೊಂದು ಹತ್ತು ವರ್ಷ ಬೇಕು. ಮ್ಯಾಕ್ಸ್ ಟು ಮ್ಯಾಕ್ಸ್ ಹತ್ರ ಬಿಡು, ಇನ್ನೊಂದು ಐದಾರು ವರ್ಷನೇ ಬೇಕು ನಿನ್ ಹೆಂಡತಿ ಬರ್ಬೇಕಂದ್ರೆ. ಹೆಂಗೆ ಹದಿನಾಲ್ಕು ವರ್ಷನೇ ರನ್ನಿಂಗ್ ನಡ್ದದ ನಿಂದು, ಓಕೆನಾ? ಏನು ಇವನ್ ಹೆಂಡತಿ ಬರ್ಬೇಕಂದ್ರೆ ಇನ್ನೊಂದು ಹತ್ತು ವರ್ಷ, ನಿಂದೊಂದು ಇನ್ನೊಂದು ಐದಾರು ವರ್ಷ ಅಂತೇಳಿ ಹೆಂಗೆ ಮಾಡ್ತಿ ಅವಾಗ? ಡಿಜಿಟಲ್ ಜಮಾನ ಇರ್ತದ ಬೇಟಾ.
ना, बुक ಮಾಡ್ತೀನಿ, ಆರ್ಡರ್ ಮಾಡ್ತೀನಿ. ಹಲೋ, ಬಿರಿಯಾನಿ ಖತಮ್.
ಹ್ಞೂ ಹೌದು ನೋಡು
ಅಕ್ಕಿ ಕೆಲ್ಸದಕ್ಕೆ ಇದ್ದಿದ್ದಿಲ್ಲಲ್ಲ.
ಬೇಟಾ, ಅಷ್ಟು ಕಾನ್ಫಿಡೆನ್ಸ್ಲೆ ಹೇಳತ್ತಿದ್ ನೋಡು ಬೇಟಾ, ಇಷ್ಟಿಗೆ ನೀ ಅಷ್ಟು ಕಾನ್ಫಿಡೆನ್ಸ್ಲೆ ನೋಡು. ಲೈಫ್ನಾಗ ಉದ್ದಾರಾಗ ಓದಿ ಬರ್ದಿ ನಿನ್ನ ಕಾಲ ಮ್ಯಾಗ ನೀನ್ ನಿಂತು ಚಲೋ ಒಂದು ಫ್ಲ್ಯಾಟ್ ಖರೀದಿ ಮಾಡು, ಒಂದು ಬ್ಯಾಂಕ್ನಾಗ ಒಂದು ಐದು ಲಕ್ಷ ರೂಪಾಯಿ ರೊಕ್ಕ ಇಟ್ಕೋ. ಇಬ್ರು ಒಂದು ಐದಾರು ಲಕ್ಷ ರೂಪಾಯಿ ಬ್ಯಾಂಕ್ನಾಗ ರೊಕ್ಕ ಇಟ್ಕೊಂಡು ಮನಿ ಕಟ್ಕೊಂಡು ಮದ್ವೆ ಆಗ್ರಿ ಇಬ್ರು.
ಐದಾರು ಲಕ್ಷ वाह है विक्की, रखेगा तू पाँच छह लाख?
ಹಾ
मैं ना अपना हजार तक अपना सैलरी करूंगा, लाख तक तो कोई देगा नहीं।
हजार हजार देख रहे हो, बस हजार। भाई मैं जो जॉब लूंगा ना उसमें कम से कम एक दो लाख सैलरी होनी चाहिए।
ಠೀಕ್.
मैं इतना भी लालच नहीं करूंगा ब्रदर।
ಲಾಲಚ್ नहीं करेगा ना?
या तो मैं अपना बिजनेस करूंगा, खत्म, महीने के लाख हुआ।
ಆಯ್ತು ಆಯ್ತು, ಚ ಪಲ್ಲೆ ಚಲೋ ಓದ್ರಿ ಇಬ್ರು, ಆಮ್ಯಾಗೆಲ್ಲ ಮಾಡಕತ್ತಿರತ್.
ये भूखा ना अभी भी कर सकता हूँ मैं, कदम रखता हूँ मैं।
ಏ ನೋಡ್ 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 ನೋಡ್ರಿ, ಕೇಳಿದ್ರಿ ಅವ್ರ ಮಾತ ಹೆಂಗದ. ಮತ್ತೊಂದು ಹೊಸ ಹಾಡ ಬಂದದ್ರಿ, ಯಾರ್ಯಾರು ಕೇಳಿರಿ ಯಾರ್ಯಾರಿಲ್ಲ. ಈಗ ನಾನು ಚಿಕ್ಕು ಮಿಕ್ಕು ಮಸ್ತ್ ವಿಡಿಯೋ ಮಾಡೀವ್ರಿ. ಓಕೆ ಸಿನ್ರಿ, ಒಂದ್ಸಲ ನೋಡ್ರಿ ವಿಡಿಯೋ ಹೆಂಗದ ಅಂತ.
ಬಂಗಲ ಬಂಗಾರಿ ಬಂಗಲ ಬಂಗಾರಿ
ಬಂಗಾರಿ ಬ್ಯಾಂಗಲ್ ಬಂಗಾರಿ ಬಾರಿ ಎಕ್ದಮ್ ಸೂಪರ್. ಸೊ ಎಲ್ಲರೂ ನೋಡ್ರಿ ನಮ್ಮ ಶಾರ್ಟ್ ವಿಡಿಯೋ ಯಾರು ನೀವು ನೋಡಲ್ಲ ಆಗಿರಿ, ಶಾರ್ಟ್ ವಿಡಿಯೋ ಹೋಗಿ ನೋಡ್ರಿ ಒಂದ್ಸಲ, ಬಾರಿ ಎಕ್ದಮ್ ಸಖತ್ತಾಗಿ ವಿಡಿಯೋಗಳು. ಹೆಂಗದ ಮಿಕ್ಕು ಬ್ಯಾಂಗಲ್ ಬಂಗಾರಿ?
ಪತ್ತಲಿ ಕಮರಿಯ ಬೋಲೆ ಹಾಯ.
ಏ ಚಿಕ್ಕು ಬ್ಯಾಂಗಲ್ ಬಂಗಾರಿ ಹೆಂಗದ? ಹಾ
ಮಮ್ಮಿಗೆ ಹಸಿರು ಬಾಡಿಗೆ ಸೋಸ್ಲತ್ತಾಳ.
ಹ್ಮ್ ಹೆಸರು ಬೇಳೆ ಸಾರು ಮಾಡ್ಲತ್ತೀನಿ ರೀ. ಮತ್ತಂದ್ರ ಒಂದಿಷ್ಟು ಇದು ಮಾಡ್ತೀನಿ ರೀ, ರೈಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡೋಣ.
ಹಸಿರು ಬಳಿ ಯಾಕ ಅದು ತೊಗರಿ ಬಾಳಿದ್ ಮಾಡ್ಲಾ?
ಈಗ ಪಪ್ಪ ಹೆಸರು ಬೇಳೆ ಮಾಡಂದ್ರ.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ಈಗೆಲ್ಲ ಬಡ ಬಡ ಈಗ ತೊಳದ್ ಇಡ್ತೀನಿ ನೋಡ್ರಿ ಫ್ರೆಂಡ್ಸ. ಈ ನೀರಾಗಿನ್ ತಕೊಂಡಕ್ಕೆಲ್ಲ ತೊಳಿಬೇಕು.
ಹೇಳಿ ತೊಳಿ.
ಅಲ್ಲಿ ನೋಡ್ರಿ, ಈಗ ಹೆಸರು ಬೇಳೆ ಸಲುವಾಗಿ ಇಟ್ಬಿಟ್ಟಿನಿ ನೋಡ್ ನಾ.
ಮಾರ್ಗದೆ ಎಲ್ಲಿ
ಕುಕ್ಕರ್ದಾಗ ಪತ್ತಲ್ಲಿ ಇಡ್ತಾರ.
ಕುಕ್ಕರ್ದಾಗ.
ಹ್ಞೂ ನೋಡ್ರಿ ಇಲ್ಲಿ ನಮ್ದು ಇಬ್ರು ಸಾಬರ್ ಮಸ್ತನತ್ತ ಈಗ ಓದ್ಕೋತ ಕುಂತಾರ. ಸೊ ಈಗ ಓದತನ ನಾ ಏನು ಮಾಡ್ತೀನಿ, ಒಂದಿಷ್ಟು ನನಗೆ ವಿಡಿಯೋ ಅಪ್ಲೋಡ್ಗಳು ಮಾಡವ ಈಗ ಶಾರ್ಟ್ ವಿಡಿಯೋಗಳು ಮಸ್ತನತ್ತ. ಓಕೆ ಸರ್, ಎಲ್ಲೋ ನೋಡಿ ಚಿಕ್ಕು ಮಿಕ್ಕು ಯಾವ ವಿಡಿಯೋ ಮಾಡಿವಪ್ಪ ನಾವು ಇಷ್ಟೊತ್ತನ?
बैंगला बंगाली।
बंगाली बंगाली बंगाली
ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಶಾರ್ಟ್ ವಿಡಿಯೋಗಳು ಮಾಡೀವ್ರಿ ಫ್ರೆಂಡ್ಸ್.
बैंगल बंगाली।
ಸಖತ್ತಾಗದ ನೋಡ್ರಿ, ಒಂದ್ಸಲ ಹೋಕೆ ಸರ್ ನೋಡಿ ನಾ ಅಪ್ಲೋಡ್ ಮಾಡಕತ್ತೀನಿ ರೀ ಈಗ. ನೀಬ್ರು ಚಂದ ಓದ್ಕೋರಮ್ಮ, ಓಕೆ. ಆ್ಯಂಡ್ ನನ್ನ ಜೊತೆ ವಿಡಿಯೋ ಮಾಡಿದಾಗ thank you.
Welcome. Mummy ಎಲ್ಲ ಬಟ್ಟೆ ಫೋಲ್ಡ್ ಮಾಡ್ಲತ್ತಾಳ ತೊಳಗೆ ಎಲ್ಲ.
ಹ್ಞೂ ತೊಳಗೆ ಯಾಕೆ ಇಟ್ಟಿನಂತಂದ್ರು ಇಸ್ಸು ಬಟ್ಟಿ ಬಿದ್ದಿತ್ತಿನಾಗಳೆ.
ಅಪ್ಪು
ಯಾರು ಬಿಡಿಸಿರೋದು ಇಸ್ಸು ಬಟ್ಟಿಗಳು?
ನಂಗೆ ಗೊತ್ತಿಲ್ಲ.
ಹೌದಿಲ್ಲ, ಇವು ಇಸ್ಸು ಬಟ್ಟಿಗ ಇವು ಎಷ್ಟ್ ಕಾಣಿಸ್ಲತ್ತ ನೋಡು, ಇಷ್ಟು ಮಡಚಿಟ್ಟಿ ಬಟ್ಟಿ ಇವಾಗ ಗೊತ್ತದ.
हम्म प्रॉमिस मुझे नहीं पता है। ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಇದು ಪಲ್ಯ ಮಾಡ್ಲತ್ತ ನೋಡ್ರಿ. ಯಾವ್ದು ಮಮ್ಮಿ ಇದು?
ಹ್ಮ್ ಹೆಸರು ಬೇಳೆ ಸಾರು ಮಾಡ್ಕೊಳತ್ತೀನಿ.
ಹೆಸರು ಬ್ಯಾಳಿ.
ಮಳಿ ಅಂದ್ರೆ ಮಳಿ ಹೊಂಟದ್ರಿ ಫ್ರೆಂಡ್ಸ್. ನಾನು ಇದು ಮಾಡ್ಬೇಕಂದಿದ್ರಿ, ಹ್ಮ್ ಆಲೂ ಸೋಯಾಬೀನ್ ಪಲ್ಯ ಮಾಡ್ಬೇಕಂದಿದ್ದೆ. ಪಪ್ಪ ಅದೇ ಮಾಡಂದ್ರಿಲ್ಲ ಮಮ್ಮ, ಭಾಳ ದಿನ ಆಯ್ತು ಅದೇ ಮಾಡಂತಂದ್ರು.
ಹ್ಮ್
ಬಟ್ ಮಳಿ ಅಂದ್ರೆ ಮಳಿ ಹೊಂಟದ್ರಿ. ಇನ್ನೇ ಈಗ ಚಿಟ್ಟಿ ಚಿಟ್ಟಿ ಮಳಿ ಹೊಂಟ ಕೇಸ ಈಗ ನಿಂತದ್ ನೋಡ್ರಿಲ್ಲಮ್ಮ.
ಹ್ಮ್
ಅದಕ್ಕೆ ಇವ್ರಿಗೆ ಕಳಿಸ್ಲಿಲ್ರಿ, ಸುಮ್ಮನೆ ಮಳ್ಯಾಗ ಎಲ್ಲಿ ಕಳಿಸ್ಲಿ ಅಂತ ಕೇಸಿನ ರೈಸ್ನು ಮಾಡ್ಕೊಂಡ್ ಬಿಟ್ಟಿನ್ರಿ ನಾನೀಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಅದ್ರಾಗ ಈಗ ಬ್ಯಾಳಿ ಹಾಕ್ಲತ್ತ ನೋಡ್ರಿ.
ಹ್ಮ್
ಅದು ಮಮ್ಮಿ.
ಆಯ್ತು ಕುದಿಲ್ಲದು ಹೆಂಗೆ ಈಗ ಥೋಡಿನ ಆಯ್ತದು, ಸ್ವಲ್ಪ ಕುದಿಬೇಕು.
<laughs>
ಹಂಗೆ ಈಗ ಅಲ್ಲಿ ನೋಡ್ಗ ಬಟ್ಟಿ ಮಡ್ಚಿ ಮಡ್ಚಿ ಇಡ್ಲತ್ತಿ ನೋಡಗ, ಅಲ್ಲಿ ಮ್ಯಾಗ್ ಬಿ ತೆಳಗ್ ಬಿ ಎಲ್ಲ ಕಡೆ ಜಲ್ ಜಲ್ದಿ ಇಷ್ಟು ಧಗಾಸಕತ್ತದ್ರಿ ನನಗೆ ಎಕ್ದಮ್ ಭಯಂಕರ.
ಹ್ಮ್
ಪಪ್ಪ ಹೊಂಟಿನ ಹಶು ಅಲ್ಲತ್ತದ, ಅಂಬಿಕಾ ಅಲ್ಲತ್ತದ. ಸೊ ಈಗೆಲ್ಲ ಜಲ್ದಿ ಜಲ್ದಿ ಮಾಡ್ತೀನಿ. ಯಾವಾಗ ಬರ್ತಾನೋ ಏನೋ ಗೊತ್ತಿಲ್ರಿ, ಬಟ್ ಹಶು ಆಗ್ಯದ ಅಂಬಿಕಾ ಅಂತ ಮಾತ್ರ ಪಕ್ಕ ಹೇಳ್ಕೊತ ಕುಂತಾನ. ಹಿಡಿಯಮ್ಮ, ಇದು ಫ್ರಿಜ್ನಾಗ ಇಟ್ಬಿಡು ಪಟ್ಟಂತ.
ಹ್ಮ್ अभी रोटी भी बनाओगे ना?
ಹಾಂ, ರೊಟ್ಟಿನೂ ಮಾಡ್ತೀನಿ
ಫ್ರೆಂಡ್ಸ್, ಎಲ್ಲ ಆಗ್ಯದ. ಈಗ ಪಪ್ಪ ಹೊಂಟ್ರ ಅನ್ಲತ್ತಾರ ಮಮ್ಮಿ. ನೋಡಮ್ಮಿ ಪಪ್ಪ. ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಬಂದಾರ. ತತ್ತಿ ಅಬ್ಬ ಓ ನೀವು ಹಾ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಇಲ್ಲಿ ನೋಡ್ರಿ, ಈಗ ಹೆಸರು ಬೇಳೆ ಸಾರ್ನು ಆಗ್ಯದ. ಬಟ್ ಇನ್ನ ಒಂದು ಟ್ವಿಸ್ಟ್ ಅದ ರೀ. ಏನು ಟ್ವಿಸ್ಟ್ ಅದ ಅಂತ ಕೇಸಿ ನಿಮ್ಗೆ ಈಗತ್ತೆ ಗೊತ್ತಾತದ, ನೀವು ನೋಡಕತ್ತೀರಂತ. ಆಲ್ಮೋಸ್ಟ್ ಈಗ ಪಲ್ಯಾರ ಈಗ ರೆಡಿ ಆಗ್ಬಿಟ್ಟದ್ರಿ ಫ್ರೆಂಡ್ಸ. ಆ್ಯಂಡ್ ಇಲ್ಲಿ ರೈಸ್ನು ರೆಡಿ ಆಗ್ಬಿಟ್ಟದ. ನಿನಗೇನು ಚಾಕು ಬೇಕೇನು? ಅಲ್ಲಿ ಬೇರೆ ಚಾಕು ಅದ ನೋಡಿ ತಗೋ. ಆ್ಯಂಡ್ ಎಲ್ಲಿ ನೋಡ್ರಿ, ಇಷ್ಟು ನೀಟಾಗಿ ಬಟ್ಟೆಗಳು ಮಡಚಿ ಬಿಟ್ಟಿನಿ ರೀ ನಾನು. ನಾಳೆಗೆ ಏನು ಮಾಡ್ತೀನಿ, ಇಲ್ಲಿ ಏನು ಆಲ್ತು ಫಾಲ್ತು ಸಾಮಾನುಗಳು ಅವಲ್ರಿ, ಇಷ್ಟು ತೆಗೆದು ಬಿಡ್ತೀನಿ, ಇಲ್ಲಿ ಡಬ್ಬ್ಯಾಗ ಹಾಕಿ ಇಟ್ಬಿಡ್ತೀನಿ ಇಷ್ಟು ರಾಷನ್ ಪಾಣಿಗಳು. ಆ್ಯಂಡ್ ಇಲ್ಲಿ ನೈಟಿ ಇಲ್ಲಿ ಒಣಗಿಸ್ಬಿಡ್ತೀನಿ. ಒಗೆ ಬಟ್ಟೆ ಹಿಂಗೆ ಕುಂತ್ಬಿಟ್ಟದ ನೋಡ್ರಿ, ನೀರು ಹೆಂಗೆ ಬಸಿಲಿಗತ್ತ. ಮ್ಯಾಗಿನವ್ರಿಗೆ ಹೇಳಿ ಹೇಳಿ ಸಾಕೈತ್ರಿ ನನಗೆ, ದಮ್ಮಿಗೆ ಬಂದನ.
ಟ್ವಿಸ್ಟ್ ಏನದ ಅಂತ ಕೇಸಿನ್ರ ಇವ್ರು ನಿಮಗೆ ಈಗತ್ತೆ ಹೇಳ್ತಾರೆ, ಈಗ ಹೇಳಲ್ರಿ. ಸ್ವಲ್ಪ ತಗೊಂಡಾಗ ಉಳ್ಳಾಗಡ್ಡಿ ಟೊಮೆಟೊ ಅದು ಹೋಳಕತ್ತಾರ. ಏನು ಏನ್ ಸುದ್ದಿ ಅಂತ ಕೇಸಿ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ ರೀ ಫ್ರೆಂಡ್ಸ್.
ಕಮೆಂಟ್ ಮಾಡ್ರಿ, ಸನ್ ಬಿಸಿ ಇರ್ತದ ತಣ್ಣ ಇರ್ತದ?
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಳ.
ಹ್ಮ್ ನಮ್ ಚಿಕ್ಕು ಮತ್ತ ನಮ್ಮ ಮಿಕ್ಕು ಅಣ್ಣ ಇರಲ್ರಿ, ಅವ್ರಿಬ್ರು ಒಲ್ಲಲಕತ್ತಾರ. ಅವರು ಏನಂತಾರ ಇದು ಉಣ್ತಾರಂತವ್ರು ಅನ್ನ ಸಾರು ಅವ್ರಿಗೆ ಫೇವ್ರೇಟ್ ಅಂತ ಚಪಾತಿ ಒಲ್ಲಲತ್ತ, ಅದಕ್ಕೆ ಅವ್ರ ಸಲುವಾಗಿ ಮಾಡ್ಲಿಲ್ಲ.
ಅನ್ನ.
ನಾನು ಅನ್ನ ಸಾರು ಉಣ್ತೀನಿ. ತೋ ಈಗ ಅವ್ರ ಪಪ್ಪನ ಸಲುವಾಗಿ ಎಡ್ಡಿ ಎರಡು ಚಪಾತಿ ಮಾಡಿ ನೋಡ್ರಿ, ಪಪ್ಪ ಎರಡು ಚಪಾತಿ ಬೇಕಂದಿದ್ದಕ್ಕ. ಸೊ ನಾವು ಮೂರು ಜನ ಮತ್ತೆ ಚಪಾತಿ ಉಣಲಾಗಿ ಸುಮ್ಮನೆ ಈಗ ಅವ್ರು ಒಲ್ಲಂದ್ಬಾಗ ಸುಮ್ಮನೆ ಮಾಡ್ಕೇಸಿನ ಇಟ್ಟು ಬಿಡ್ಬೇಕತ್ತ. ರಾತ್ರಿ ನೋಡಿ ಮಾಡಿದ್ ಮತ್ತೆ ಮುಂಜಾನೆ ನಮ್ಮ ಮಾಲ್ದಿ ಮಾಡಿದ್ ನೀವು ನೋಡಿರಲ್ಲ. ಅದಕ್ಕೆ ಅವ್ರು ಬರೀ ಅವ್ರ ಪಪ್ಪ ಸಲುವಾಗಿ ಅಷ್ಟೇ ಮಾಡಕತ್ತೀನಿ ನೋಡ್ರಿ ನಾ ಈಗ. ಸೊ ಮಸ್ತ್ ಚಪಾತಿ ರೆಡಿ ಆಯ್ತು, ದಾಲ್ ಬಿ ರೆಡಿ ಆಯ್ತು, ರೈಸ್ ಬಿ ರೆಡಿ ಆಯ್ತು. ಸೊ ಈಗ ಅವ್ರಿಗೆ ಊಟ ಹಾಕೊಡಮ್ರಿ.
ನೋಡಿ ಅದಕ್ಕೆ ಮಮ್ಮಿ ಕಸ ಗುಡಿಸ್ಲತ್ತಾಳ.
ಹ್ಮ್ ಪೂರಾ ಮನಿ ಪೂರಾ ಕಿರ್ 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 ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಅದಕ್ಕೆ ಈಗ ಸುಮ್ ಕಸ ಗುಡಿಸ್ಕೇಸಿಂದ ಈ ಕಡೆ ಜರ ಬಟ್ಟಿರೇ ಹಾಕ್ತೀನಿ ರೀ, ಚಡ್ಡಿ ಬನಿಯನ್ಗಳು. ಇಲ್ಲಾಂದ್ರೆ ಯಾವಾಗ ಒಣಗ್ಬೇಕು ಮಳೆ ಫುಲ್ ಯಾಕೋ ಮತ್ತೆ ಇನ್ನು ವಾಪಸ್ ಚಿಟಿ ಚಿಟಿ ಮಳೆ ಅದು ಹೊಂಟ್ಲತ್ತದ, ಬರ್ಲಾಕತ್ತದ ಹೊಂಟ್ಲತ್ತದ ಅಂತೀವೇನು. ಸೊ ಈಗ ಚಂದ ಕಸ ಗುಡ್ಸ್ಕೊಂಡ್ಬಿಟ್ಟಲ್ರಿ, ಆ ಕಡೆ ಬಟ್ಟಿ ಹಾಕಕ್ ಬರ್ತದ. ಕಾಲ್ ಮ್ಯಾಗ ಮಾಡವ. ಅವ್ರ ಪಪ್ಪ ಏನೋ ಮಾಡಕತ್ತಾರ್ರಿ, ಏನ್ ಮಾಡ್ತಾರ ನೋಡಮ್ರಿ. ನೋಡ್ರಿ ಇಲ್ಲಿ ನಮ್ಮ ಸಾಬರ್ ನೋಡ್ರಿ ಇಲ್ಲಿ ಏನ್ ಮಾಡತ್ತಾರ. ಇಷ್ಟೆಲ್ಲ ಮಾಡಿದ್ರು ಮತ್ತೆ ನೋಡ್ರಿ ಈಗ ತತ್ತಿ ತಗೊಂಬಂದಾರ, ಈಗ ಆಮ್ಲೆಟ್ ಹಾಕ್ಲಕತ್ತಾರ. ತೋ ಮೊದಲೇ ಹೇಳ್ಬೋದಿತ್ತಲ್ರಿ ನೀವು ನನಗ.
पकड़ा यहाँ पकड़ा है, चल ठीक है आओ।
ಹ್ಮ್
ಈ ಕಡೆ ಮುಖ ಮಾಡಿ ಜರ,
ओए दो दो थे ना,
ಮೊದಲೇ ಹೇಳ್ಬೇಕಿತ್ತಲ್ಲ ನೀನು.
ಹೇಳಿಲ್ಲ.
एक एक का रखते हैं,
ಈ ಕಡೆ ಮಾರಿ ಮಾಡೋ ಗರಂ ಗರಂ ಹನ್ಸದ ನೋಡಿ, ಮತ್ತೆ ಮಾರಿ ಮ್ಯಾಗೆ ಹಚ್ಬಿಡ್ತೀನಿ. ಮತ್ತೆ ಈ ಕಡೆ ತಿರುಗಿ ಮಾರಿ ತೋರ್ಸು.
एक एक बार।
ಅಕ್ಕ ನೆನ್ಪಾರ.
ನೆನ್ಪಾರ್ದ ಮತ್ತೆ ಬರಾಗ ಮತ್ತೆ ತತ್ತಿ ತಗೊಂಡ್ ಬಂದ ನೋಡ್ರಿ. ಈಗ ಆಮ್ಲೆಟ್ ಹಾಕೋ ತಯಾರಿ ನಡ್ದ.
ತುಪ್ಪನಿದ್ದಾರ ಅದ್ರೆ ಹಾಕ್ತೀನಿ.
ಏ ನಿನ್ನ ಸುಮ್ಮ ಹಾಕೋ, ತುಪ್ಪ ಬೇಕತ್ತೀವಿ ಎಲ್ಲೋ. ಏನ್ ತುಪ್ಪನ ಏನ್ ಪೂರಾ ಇದನ್ನೇ ಮಾಡ್ಬಿಟ್ರ, ಅದಕ್ಕೆ ಎಣ್ಣೆ ಮಾಡ್ಬಿಟ್ರ ತುಪ್ಪಕ್ಕ ಹಾಕು. ಹಂಚ್ ಹಂಚ್ ಮೊದಲು ಇಡ್ಲಕ್ ಬರಲ್ಲ ಆಗ್ಯದ ನೋಡ್. ಹಾಕಂಗ ಬಿಡು ಸಂತೋಷ, ಹಂಚ್ ಬಿ ಇಡ್ಲಿಕ್ ಬರಲ್ಲ ಏನ್ ನಿನಗ. ಶಿಪ ಖಾರ ಜಾಸ್ತಿ ಆಗ್ಬೇಡ ನೋಡು. ಏನ್ ಹೇಳ್ತೀನ, ಪಾರ್ಗೋ ತಿನ್ನಲ್ ಸುಮ್ಮನೆ.
ನನ್ ಸರಿಂದ ಹಾಕ್ಲತ್ತೀನಿ.
ಹೌದು, ಖಾರ ಜಾಸ್ತಿ ಇದ್ದಿದ್ದು.
ಹ್ಮ್
ಏನ್ ಮಾಡತ್ತ ನೋಡ್ರಿ ಇಲ್ಲಿ ನೋಡ್ರಿ, ನಮ್ ಸಾಬರಿಗೆ ಮಸ್ತ್ ಮಸ್ತಿಗೆ ಆಮ್ಲೆಟ್ ಹಾಕ್ಲತ್ತಾರ. ಎಕ್ದಮ್ ಬಿಸಿ ಬಿಸಿ ಅನ್ನ ಸಾರು ಚಪಾತಿ ರೊಟ್ಟಿ ಎಲ್ಲ ಆದ ಬಾಕ್ನು ಕೇಳಲಾಗ್ಯಾನ. ತೋ ಸಂತೋಷ, ಇನ್ನ ಈಗ ನಾವು ಯಾವ್ದು ವಿಡಿಯೋ ಮಾಡ್ದೆವು?
ಹ್ಮ್ ನಾವು ಬ್ಯಾಂಗಲ್ ಬಂಗಾರಿ.
ಯಾವ್ದು?
ಬ್ಯಾಂಗಲ್ ಬಂಗಾರಿ.
ಬೆಂಗಲ್ ಬಂಗಾರಿ. ತೋ ಶಾರ್ಟ್ ವಿಡಿಯೋದಾಗ ಮಾಡಿ ನೋಡ್ರಿ. ತೋ ಸಂತೋಷ, ಎಲ್ಲರೂ ಏನ್ ಮಾಡ್ಬೇಕು?
ಹೋಗಿ ವಿಸಿಟ್ ಮಾಡಿ ನೋಡ್ರಿ.
ಹಿಂಗ್ ಹೇಳ್ತಾರೇನ್ ಬೆನ್ನಿಲಿ ಹೇಳ್ತಾರೇನ್ ಯಾರೇ?
ಇಲ್ಲಿ ತತ್ತಿ ನಂದು ಹೊತ್ತಲಕತ್ತದ.
ಅವ್ನ್ ತತ್ತಿ ಹೊತ್ತಲಕತ್ತದಂತ್ರಿ ಸಾವಕಾಸ.
ಉಳೀತು ಉಳೀತು ಉಳೀತು, ಅರ್ಧ ಉಳೀತು ಅರ್ಧ ಹೋಯ್ತು, ಬಟ್ ಪರವಾಗಿಲ್ಲ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಈಗ ಊಟದಾಗ ಏನದ ಅಂದ್ರೆ ಮಸ್ತ್ ಅನ್ನತ್ತ ನೋಡ್ರಿ. ನಮ್ಮ ಸಾಬರೀಗ ಆಮ್ಲೆಟ್ ಹಾಕ್ಯಾರ. ಮತ್ತಂದ್ರೆ ನೋಡ್ರಿ ನಾನಿಲ್ಲಿ ಹೆಸರು ಬೇಳೆ ಸಾರು ಮಾಡೀನಿ. ಎಲ್ಲ ಇವತ್ತು ಅವ್ರ ಫೇವ್ರೇಟೇ ಅದ ನೋಡ್ರಿ ಮನ್ಯಾಗ. ಆ್ಯಂಡ್ ರೈಸು ಮತ್ತಂದ್ರೆ ಇದು ಮಾಡ್ಕೊಂಡು ಟ್ರ್ಯಾಂಗಲ್ದಾಗ ಚಪಾತಿ ಮಾಡಿದ್ರೆ ಪರೋಟ ಮಾಡ್ಕೊಂಡೀನಿ ರೀ. ಸೊ ಬರ್ರಿ ಈಗ ಊಟ ಮಾಡಾಮ್ರಿ. ಸ್ಕ್ವೇರ, ಸಾರಿ ರೀ, ಸ್ಕ್ವೇರ್ ಅತ್ ನೋಡ್ರಿ. ಈಗ ನಮ್ಮದು ಊಟ ನಡೆದ ಮಸ್ತ್ ಅನ್ನತ್ತ. ಹೆಂಗಾಗ್ಯದ ಮಿಕ್ಕು ಆಮ್ಲೆಟ್?
ಮಸ್ತ್.
ಹಾಂ ಚಿಕ್ಕ ಹೆಂಗಾಗ್ಯದಮ್ಮ ಆಮ್ಲೆಟ್? ಸೂಪರ? ಹಾಂ ಸೂಪರ್ ಅಂತ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ಮಿ. ನೋಡ್ರಿ ಫ್ರೆಂಡ್ಸ, ನಿಮ್ಗೊಂದು ಮ್ಯಾಜಿಕ್ ತೋರಿಸ್ರಿ. ನಮ್ಮ ಮನ್ಯಾಗ ಇಬ್ಬರು ಯಾರೋ ಬಂದಾರ. ಒನ್ ಟೂ ತ್ರೀ ಗೋ. ಯಾರು ಬಂದಾರ ಇವರು?
ನಿನ್ನೆ ಮಕ್ಕಳಿದ್ದೆ.
ನಮ್ಮ ಮಕ್ಕಳಿದ್ದೀರಿ. ಹೆಂಗಂತ ನೋಡು.
पूरा डिसॉल्व हो। अरे नूरा इಪ್ಪತ್ಮೂರು नूरा इಪ್ಪತ್ಮೂರು।
ನೂರ ಇಪ್ಪತ್ತ್ ಮೂರು ಅಂತ ಹೇಳ ಹೇಳಕ್ ಬರಲಾಗ್ಯದ. ನೂರ ಇಪ್ಪತ್
अरे कितना बोला था पापा ने?
ಮೂರ ಯಾ ನೂರ?
बोलो ना।
ಮೂರ ಇಪ್ಪತ್ತ್ ಮೂರತ್ ಮೂರ ಇಪ್ಪತ್ತ್ ಮೂರ್ ಹತ್ರಿ.
ನೂರ ಇಪ್ಪತ್ಮೂರು.
ನೂ ನೂರ ಇಪ್ಪತ್ಮೂರು ನೂರ.
ನೋಡ್ರಿ ಈಗ ಊಟದು ಎಲ್ಲ ಬಿಟ್ಟದ್ರಿ ನಮ್ದು. ಮಸ್ತ್ ಅನ್ನತ್ತ ಇವ್ರು ಮೂವಿ ನೋಡ್ಕೊತ ಕುಂತ ಬಿಟ್ಟಾರ.
ಪಾಪ वो तली।
ಆ ಬ್ಯಾಂಗಲ್ ಬಂಗಾರಿ ದೇವ್ರಂತೂ ನನ್ನ ತಲೆ ಮ್ಯಾಗಿಂದ ಇಳಲಿ ಹೇಗ್ಯದ್ರಿ ಫ್ರೆಂಡ್ಸ್, ಅಷ್ಟು ಇಷ್ಟ ಆಗ್ಬಿಟ್ಟದ ನನಗೆ ಮಸ್ತ್ ಅನ್ನತ್ತ ಸಾಂಗ್. ಸೊ ಈಗ ಊಟದ ಎಲ್ಲ ಐತಿ, ಈಗ ಮನ್ಕೊಲಕತ್ತಿ ನೋಡಿ. I hope ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ ಇಷ್ಟ ಆಗ್ಲತ್ತದ ಅಂತ ನನಗೆ ಅನಿಸ್ತದ. ವಿಡಿಯೋ ಎಲ್ಲರಿಗೆ ಅಗರ್ ಸಹ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡತ್ತೀನಿ. ಆ್ಯಂಡ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದ ಬಳಮೆ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್
ಒಳ್ಳೆ.
इसको पूरा नहीं डालना है।
ಒಳ್ಳೇದು ಮಾಡಲಿ.
डाल दे कुछ।